Hi, good morning, welcome back to my channel. Tuesday morning ಅಂದರೆ 10 o'clock ಆಯಿತು. ತಿಂಡಿ ಮುಗೀತು, ಮಗ ಸ್ಕೂಲಿಗೆ ಹೋದ, ದೊಡ್ಡವನಿಗೆ ಕ್ರಿಸ್ಮಸ್ ರಜಾ ಸಿಕ್ಕಿದೆ. ಸೊ ಆರಾಮಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆನೇ ಬಿಸಿಬೇಳೆಭಾತ್ ಮಾಡಿದ್ದೆ. ಇವತ್ತು ಅದೇ ಸಾಕು ಅಂಥೇಳಿ ಮಧ್ಯಾಹ್ನಕ್ಕೆ ಇಟ್ಟಿದ್ದೀನಿ. ಜೊತೆಯಲ್ಲಿ ಮಗ ದೊಡ್ಡವನಿರೋದ್ರಿಂದ ಏನಾದರೂ ಒಂದು ಕಾಂಬಿನೇಷನ್ ಬೇಕು. ನಾನೇ ಆದರೆ ಏನಿದೆ ಅದ್ರಲ್ಲಿ ಅಡ್ಜಸ್ಟ್ ಮಾಡ್ಕೋತೀನಿ. ಸೊ ಅವನಿಗೆ ಸ್ವಲ್ಪ ಫಿಶ್ ಇತ್ತು ಫ್ರಿಜ್ಜಲ್ಲಿ, ಚಿಕ್ಕವನು ತಿನ್ನಲ್ಲ, ದೊಡ್ಡವನು ಫಿಶ್ ಅಂದರೆ ಇಷ್ಟ. ಸೊ ಅವನಿಗೆ ಸ್ವಲ್ಪ ಫ್ರೈ ಮಾಡೋಣ ಅಂಥೇಳಿ ಒಂದು ಅರ್ಧ ಗಂಟೆ ಮುಂಚೆನೇ ಮಸಾಲೆ ಹಾಕಿಟ್ಟರೆ ಚೆನ್ನಾಗಿ ಫ್ರೈ ಆಗುತ್ತೆ. ಇದು ಮಸಾಲೆ ಹಿಡ್ದಿರುತ್ತೆ, ನಂತರ ಫ್ರೈ ಮಾಡಿದರೆ ಟೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಹಾಕಿಡ್ತಾಯಿದ್ದೀನಿ. ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್ ಅಡ್ವಾನ್ಸ್ ಆಯಿತಾ. ಎಲ್ಲರದ್ದು ಎಲ್ಲ ಆಸೆಗಳು ಪೂರೈಸಲಿ. ಎಲ್ರಿಗೂ ಒಂದೊಂದು ಆಸೆ ಇರುತ್ತೆ, ಒಂದೊಂದು ಡ್ರೀಮ್ ಇರುತ್ತೆ, ನನಗೂ ಇದೆ. ಸೊ ಅದೆಲ್ಲ ಈ 25ಅಲ್ಲಿ ನೆರವೇರಲಿ ಅಂತ ಹೇಳಿ ಎಲ್ಲರೂ ಆಶಿಸೋಣ. ಸೊ ಫ್ರೈ ಆಗ್ತಾಯಿದೆ ನೋಡಿ. ಡೀಪ್ ಫ್ರೈ ಮಾಡಿದೆ, ಸ್ವಲ್ಪ ಎಣ್ಣೆ ಜಾಸ್ತಿ ಇಟ್ಟು ತುಂಬ ಟೇಸ್ಟ್ ಆಗುತ್ತಿದು. ಮತ್ತು ನನ್ನ ದೊಡ್ಡ ಮಗನಿಗೆ ತುಂಬ ಇಷ್ಟ ಹೀಗೆ ಡೀಪ್ ಫ್ರೈ ಮಾಡಿದರೆ. ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಮತ್ತಿಲ್ಲಿ ಅವನಿಗೆ ಹಾಕಿಟ್ಟೆ. ಇದ್ರ ಜೊತೆಯಲ್ಲೇ ಏನಾದರೂ ಫ್ರೂಟ್ಸ್ ಇಟ್ಟರೆ ತಿಂತಾನೆ, ಮತ್ತೆ ಕೊಟ್ಟರೆ ತಿನ್ನಲ್ಲ ಅಂಥೇಳಿ ಅದರಲ್ಲೇ ಒಂದು 4 ಪೀಸ್ ಸೇಬು ಹಾಕಿಟ್ಟೆ ತಿನ್ನಲಿ ಅಂಥೇಳಿ. ಮತ್ತು ಇಲ್ಲಿ ಬಟ್ಟೆ ಇತ್ತು ತುಂಬ. ಬಟ್ಟೆ ಅಂದರೆ ನಿಮ್ಗೆ ಗೊತ್ತಲ್ವ, ನಾನು ವಾಷಿಂಗ್ ಮಿಷಿನ್ಗೆ ಡೈಲಿ ಯೂಸ್ ಬಟ್ಟೆಗಳು ಮಾತ್ರ ಹಾಕ್ತೀನಿ. ಒಳ್ಳೆ ಬಟ್ಟೆಗಳು, ಮಕ್ಳು ಯೂನಿಫಾರ್ಮ್ಸು, ಶರ್ಟ್ಸ್ ಎಲ್ಲ ನಾನು ಇಡಲ್ಲ, ಹಾಕಲ್ಲ, ನಾನು ಕೈಯಲ್ಲೇ ತೊಳೆಯೋದು. ಸೊ ಹಾಗಾಗಿ ನನಗೆ ಕಂಫರ್ಟಬಲ್ ಅನಿಸುತ್ತೆ, ನಾನು ತೊಳಿತೀನಿ. ಸೊ ಬಟ್ಟೆಗಳೆಲ್ಲ ತೊಗೊಬಂದೆ. ಮತ್ತು ಟೈಮ್ ಪಾಸ್ ಆಗುತ್ತಲ್ವ, ಮತ್ತು ಹೆಲ್ತಿಗೂ ಒಳ್ಳೆಯದು ಸ್ವಲ್ಪ. ಸೊ ಹಾಗಾಗಿ ಹೆಲ್ತಿಗೋಸ್ಕರ ಅಂತಲ್ಲ, ನನಗೆ ಹಿಂಗೆ ಇಷ್ಟ. ತುಂಬ ಟೈಮು ಏನೇನೋ ಯೋಚನೆ ಮಾಡೋ ಟೈಮನ್ನೆಲ್ಲ ಹೀಗೆ ಯೂಸ್ ಮಾಡ್ಕೋಬೋದು. ಸುಮ್ಮನೆ ಕೂತ್ರೆ ಏನೆಲ್ಲ ಯೋಚನೆಗಳು, ಮಲಗಿದ್ರೆ ನಿದ್ದೆ, ಅದೆಲ್ಲ ಬೇಡ ಅಂಥೇಳಿ ಇಂಥ ಕೆಲಸ, ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡೋಕ್ಕೆ ಇಷ್ಟಪಡ್ತೀನಿ. ಅನ್ಕೋತಾ ಇದ್ದೀನಿ ಮನೆಯಲ್ಲೇ ಏನಾದರೂ ಒಂದು ಮಾಡಬೇಕು ಅಂಥೇಳಿ, ಆಗಲಿ ಅಂಥೇಳಿ ಎಲ್ಲರೂ ನನಗೆ ಪ್ರೇ ಮಾಡಿ. ಸೊ ನೋಡೋಣ 25ಅಲ್ಲಿ ಆಗುತ್ತಾ ಅಂಥೇಳಿ. ಆಸೆ ಇಟ್ಕೊಂಡ್ರೆ ಒಂದಲ್ಲ ಒಂದಿನ ಆಗುತ್ತೆ. ಒಳ್ಳೆ ಕೆಲಸ, ಒಳ್ಳೆ ಕೆಲಸಕ್ಕೆ ಆಸೆ ಇಟ್ಕೋಬೇಕು, ಆಗುತ್ತೆ. ಯಾವುದೇ ಕೆಟ್ಟ ಕೆಲಸ ಅಲ್ಲ ಅಲ್ವಾ. ನಮ್ಮದು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೋಸ್ಕರ ನಮಗೋಸ್ಕರ ಇಂಡಿಪೆಂಡೆಂಟಾಗಿ ಮಾಡೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಂತ ನನಗನ್ಸುತ್ತೆ. ಸೊ ನನಗಿಷ್ಟ ಕೂಡ ಹಾಗೆ ನಾನು ಅಂದ್ಕೊಂಡಿದ್ದೀನಿ ತುಂಬ. ಎಲ್ಲರ ಮನಸ್ಸಲ್ಲೂ ಒಂದೊಂದು ಆಸೆ ಇರುತ್ತೆ, ನನ್ನ ಮನಸ್ಸಲ್ಲೂ ಒಂದು ಆಸೆ ಇದೆ, ನೆರವೇರಲಿ ಅಂತ ಹೇಳಿ ಎಲ್ಲರೂ ಪ್ರೇ ಮಾಡಿ. ಸೊ ಬಟ್ಟೆ ಎಲ್ಲ ತೊಳೆದು ಈಗ ಒಣ ಹಾಕೋಕ್ಕೆ ಅಂತ, ಇಲ್ಲ ತೊಳಿತಾ ಇದ್ದೀನಿ ಅಷ್ಟೇ ಇನ್ನು.
ಇದು ಆ್ಯಕ್ಚುಲಿ ಮಾರನೇ ದಿವಸ ಅನಿಸುತ್ತೆ. ಹೌದು, ಇದು 25th day, ಅಂದರೆ Christmas day. Happy Christmas, merry Christmas ಎಲ್ರಿಗೂ. ನನಗೆ ತುಂಬ ಫ್ರೆಂಡ್ಸ್ ಇದ್ದಾರೆ ಕ್ರಿಶ್ಚಿಯನ್ಸು, ಅವರಿಗೆಲ್ಲ ನನ್ನ ಹಾಗೂ ನನ್ನ ಮಕ್ಕಳ ಕಡೆಯಿಂದ ಮೆರಿ ಕ್ರಿಸ್ಮಸ್. ಮತ್ತು ಫ್ರೆಂಡ್ ಅಲ್ಲದೆ ಇದ್ದವರಿಗೂ ನನ್ನ ಚಾನಲ್ ಎಲ್ಲಿಂದೆಲ್ಲ ನೋಡ್ತಾರೆ, ಕಮೆಂಟ್ ಮಾಡ್ತಾರೆ, ಅವರಿಗೂ ಕೂಡ, ಕಮೆಂಟ್ ಮಾಡದೇ ಇರೋರಿಗೂ ಕೂಡ ಮೆರಿ ಕ್ರಿಸ್ಮಸ್ ಎಲ್ರಿಗೂ. ಎಲ್ಲರೂ ಜೀವನ ತುಂಬ ಚೆನ್ನಾಗಿರಲಿ. ಬಟ್ಟೆ ಎಲ್ಲ ತೊಳೆದಾಯಿತು, ಒಣ ಹಾಕ್ತಾಯಿದ್ದೀನಿ. ಇವತ್ತು ಬಿಸಿಲು ಕೂಡ ತುಂಬ ಕಮ್ಮಿ ಇದೆ, ಮತ್ತು ಸೈಕ್ಲೋನ್ ಸ್ಟಾರ್ಟ್ ಆಗಿದೆ ಅಂಥೇಳಿ ನ್ಯೂಸಲ್ಲಿ ಕೇಳಿದೆ. ಹಾಗಾಗಿ ಇವತ್ತು ಬೆಳಗ್ಗಿಂದ ಕ್ರಿಸ್ಮಸ್ ದಿವಸ ತುಂಬಾ ಡಲ್ಲಿತ್ತು, ಮೋಡವಾಗಿತ್ತು. ಸೊ ಬಟ್ಟೆ ಹೇಗಿದ್ದರೂ ಒಣಗುತ್ತೆ, ಇಲ್ಲಾಂದರೆ ಕೆಳಗೆ ತೊಗೊಂಡೋಗಿ ನೀರೆಲ್ಲ ಹೋದ್ಮೇಲೆ ಹಾಕ್ತೀನಿ ನಾನು. ಮತ್ತು ಅದಕ್ಕೋಸ್ಕರ ನಾನು ಡ್ರೈಗೆ ಹಾಕೋಕ್ಕೆ ಹೋಗಲ್ಲ, ನನಗೆ ಹೀಗೆ ಒಣಗೋದು ಚೆನ್ನಾಗಿದೆ ಅನಿಸುತ್ತೆ. ಸೊ ಹಾಗಾಗಿ ಮತ್ತು ಒಳಗೆ ಬಂದೆ, ಬೇಳೆ ಸಾರು ಮಾಡಿಕೊಂಡು ಹಪ್ಪಳ ಸುಡ್ತಾಯಿದ್ದೀನಿ. ಇವತ್ತು ಮಧ್ಯಾಹ್ನ ಕೂಡ ಸಿಂಪಲಾಗೇ ಇಟ್ಕೊಂಡೆ, ನೈಟ್ ಏನಾದರೂ ಮಾಡೋಣ ಅಂಥೇಳಿ ಬೇಳೆ ಸಾರು, ಅನ್ನ, ಉಪ್ಪಿನಕಾಯಿ ಮತ್ತು ಹಪ್ಪಳ. ಚೆನ್ನಾಗಿರುತ್ತೆ ಮಧ್ಯಾಹ್ನ ಒಂದೊತ್ತು ಲೈಟಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ಕೆಲಸ ತುಂಬ ಇದ್ದಿದ್ದ ದಿನ ಹೀಗೆ ಮಾಡಿಕೊಂಡ್ರೆ ಕೆಲಸನೂ ಆರಾಮಾಗಿ ಆಗುತ್ತಲ್ವ. ಸೊ ಹಾಗಾಗಿ ಕಮ್ಮಿ ನಾನು ಹಪ್ಪಳ ಎಲ್ಲ ಸುಡೋದು, ಜಾಸ್ತಿಯಾಗಿ ಎಗ್ಗೆ ಯೂಸ್ ಮಾಡೋದು. ಬಟ್ ಇವತ್ತು ಮಕ್ಕಳು ಹೇಳಿದರು, ಅಮ್ಮ ಹಪ್ಪಳ ಮಾಡು ಅಂಥೇಳಿ. ಮಕ್ಳಿಗೆ ತುಂಬ ಇಷ್ಟ ಅಲ್ವಾ ಹಪ್ಪಳ, ನನಗೂ ಇಷ್ಟನೇ, ಬಟ್ ಮಾಡೋದು ಕಮ್ಮಿ ನಾನು. ಬೇಳೆ ಸಾರು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಲ್ವಾ, ಕಲರೆಲ್ಲ, ಟೇಸ್ಟು ಅಷ್ಟೇ ಚೆನ್ನಾಗಿತ್ತು. ಬೇಳೆ ಸಾರು ಜಾಸ್ತಿ ಯಾಕೆ ಮಾಡ್ತೀನಿ ಅಂದರೆ, ತರಕಾರಿ ಸಾರು ಮಾಡಿದರೆ ನಾನೇ ಜಾಸ್ತಿ ತಿನ್ನಬೇಕು, ಮಕ್ಕಳು ತಿನ್ನಲ್ಲ. ತರಕಾರಿ ಎಲ್ಲ ಹಾಗೆ ಇಟ್ಟಿರ್ತಾರೆ, ಬರೀ ಅದ್ರ ಮೇಲಿನ ಸಾರು ಮಾತ್ರ ತಿನ್ನೋದು. ಸೊ ಇಲ್ಲಿ ಸ್ವಲ್ಪ ಊಟ ಎಲ್ಲ ಮಾಡಿ ಮುಗಿಸಿ ಮತ್ತೆ ನಾನು ನೆಲ ಒರ್ಸೋಕ್ಕೆ ಬಂದೆ. ಯಾಕೆಂದರೆ ನೆಲ ಒರೆಸಿದ ಮೇಲೆ ನನಗೆ ಊಟ ಹಾಕಿಕೊಟ್ರೆ ಅಲ್ಲಿ ಇಲ್ಲಿ ಹಾಕ್ತಾರೇನೋ, ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರಲ್ವ, ಸೊ ನಂಗೆ ಸಿಟ್ಟು ಬರುತ್ತೆ. ಸೊ ಹಾಗಾಗಿ ಊಟ ಎಲ್ಲ ಮಾಡಿ ಮತ್ತೆ ನೆಲ ಒರೆಸಿ ಆಮೇಲೆ ರೆಸ್ಟ್ ತೊಗೊಳ್ಳೋಣ, ಸ್ನಾನ ಮಾಡಿ ನಮಾಜ್ ಮಾಡಿ ಮತ್ತು ಕೂರಕ್ಕೆ ಆರಾಮಾಗಿ ಕೂತ್ಕೋಬೋದು ಅಂಥೇಳಿ ಬೇಗ ಊಟ ಕೊಟ್ಟು ನಂತರ ನಾನು ಊಟ ಮಾಡಿ ಆಮೇಲೆ ನೆಲ ಒರೆಸ್ದೆ. ಈಗಾಗಲೇ 2:30 ಆಯಿತು, ಫ್ಯಾನ್ ಹಾಕ್ಕೊಂಡೆ, ನೆಲ ಒರೆಸಿ ಮುಗೀತು. ಸೊ ನೋಡಿ ವೆದರ್ ಹೇಗಿದೆ ಅಂತ. ಬೆಳಗ್ಗೆ ಅಷ್ಟು ತಣ್ಣಗಿತ್ತಲ್ವ, ಮೋಡವಾಗಿತ್ತು. ಈಗ ನೋಡಿ ಸ್ವಲ್ಪ ಸ್ವಲ್ಪ ಬಿಸಿಲಿದೆ, ಬಟ್ಟೆ ಈಗ ಚೆನ್ನಾಗಿ ಒಣಗುತ್ತೆ. ಸೊ ಇಲ್ಲಿ ಮಕ್ಕಳು ಕೂತಿದ್ದಾರೆ ಊಟ ಎಲ್ಲ ಮಾಡಿ. ನಂದು ಕೆಲಸ ಎಲ್ಲ ಮುಗೀತು, ಮನೆ ಕೆಲಸ ಎಲ್ಲ ಮುಗೀತು, ಸ್ನಾನ ಆಯಿತು, ಎಲ್ಲ ಆಗಿ ಈಗ ಸ್ವಲ್ಪ ಆರಾಮಾಗಿ ಕೂರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ, ಸ್ವಲ್ಪ ರೆಸ್ಟ್ ತೊಗೊಳ್ತೀನಿ ಅಂತ. ಸೊ ಬಟ್ಟೆ ಎಲ್ಲ ಮಡಚಿಟ್ಟಿದ್ದೀನಿ, ನಿನ್ನೆ ತೊಳೆದಿರೋದು. ಸೊ ಈಗ ಅದನ್ನ ಅದಾದ್ರ ಪ್ಲೇಸಲ್ಲಿ ಇಟ್ಬಿಡ್ತೀನಿ. ಈಗ ಸಾಯಂಕಾಲ ಆಯಿತು. ಕಾಫಿ ನನಗೊಂದು ಗ್ಲಾಸ್ ಬ್ಲ್ಯಾಕ್ ಕಾಫಿ ಮಾಡಿಕೊಂಡೆ, ವಿತೌಟ್ ಶುಗರ್, ವಿತೌಟ್ ಸ್ವೀಟ್, ಏನೂ ಇಲ್ಲದೆ ಬ್ಲ್ಯಾಕ್ ಕಾಫಿ ಮಾಡಿಕೊಂಡೆ. ಸ್ವಲ್ಪ ಕುಡಿಬೇಕು ಅನಿಸ್ತಿತ್ತು. ಸೊ ಹಾಗಾಗಿ ಇಲ್ಲಿ ಮಗ ಓದ್ತಾ ಕೂತಿದ್ದಾನೆ, ನಾನು ಕಾಫಿ ಕುಡಿತಾ ಕೂತಿದ್ದೀನಿ. ಎಲ್ರಿಗೂ ನನ್ನ ಚಾನಲ್ ಇಷ್ಟ ಆಗ್ತಾಯಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you, bye.